ಏನ್ರಿಪ್ಪ ಎಣ್ಣೆ ಸಂಘದ ವತಿಯಿಂದ?
ಎರಡನೇ ಸಂದಿನ ವಂದನೆಗಳನ್ನ ಸಮರ್ಪಿಸಿಕೊಂಡು.
ಹೌದ್ ಹೌದ್ರಿಪ್ಪ.
ಅದಕ್ಕಾನಂದ.
ಏನಪ್ಪಾಜಿ?
ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತಾ?
तीळ में तेल है.
ಹೌದಾ?
तीळ में तेल है मगर दिखता नहीं, पेट में अंगार है मगर जलता नहीं.
ಹೌದು.
दूध में घी है वो भी मगर दिखता नहीं ಅಂತ ಹೇಳ್ತಾರ ಜ್ಞಾನಿಗಳು.
ಕನ್ನಡ ಹೇಳ್ರಿ, ಎಲ್ಲ ತೊರಿ ಮಂದಿ ತಿಳ್ಯಾರ. ಮರಾಠಿ, ಇಂಗ್ಲಿಷ್, ಹಿಂದೂ ಬರ್ತಾನೆ ನಮ್ಮ ಅವ್ಗಳಿಗೆ ನಮಗ.
ಅಂದ್ರ ನಿನಗೆ ಕನ್ನಡ ಬೇಕಾಗ್ಯದ.
ಕನ್ನಡ ಹೇಳ ಕೂನಾತದ.
ಎಳ್ಳಿನೊಳಗೆ ಎಣ್ಣೆದ.
ಏನ್ ಸರ?
ಎಳ್ಳಿನೊಳಗೆ ಎಣ್ಣೆ ಅದ ಕರೆ, ಎಣ್ಣೆ ಇಟ್ಟವ ಯಾರ? ದೇವರ.
ದೇವ್ರ.
ಹಿಡ್ದಾರ ಪಾಲ.
ಬಾಳ ಚಲೋ ಹೊಲ ಹಿಡದಾರ ಗೌಡ್ರು.
ಚಲೋ ಹೊಲ ಹಿಡಿದ ದೇವ್ರ ಅಂತಕ್ಕಂಥದ್ದು, ಅವ್ರು ಹಿಡಿದ ಗುರು ಅಂತಕ್ಕಂಥದ್ದು ನಮಗ್ ಬಿಟ್ಟಾರ.
ಬಿಟ್ಟಾರ.
ತೀಳ ಮೇ ತೇಲ್ ಹೈ ಅಂದ್ರ ಎಳ್ಳಿನೊಳಗೆ ಎಣ್ಣೆದ.
ಎಣ್ಣೆ ಐತಪ್ಪಾಜಿ.
ಎಣ್ಣೆ ತೆಗಿಬೇಕಾದ್ರೆ ಯಾರು ಬೇಕು?
ಯಾರ್ ಬೇಕ್ರಿಪ್ಪ?
ಗುರುಗಳ ಬೇಕು.
ಗುರುಗಳಿದ್ದಾಗ ಎಣ್ಣೆ ಹೊಂಟದ ಗಾಳದ ಎಣ್ಣೆ.
ಅದ್ರಾಗ ಎಣ್ಣೆ ಐತೆ ತಿಳ್ಕೊಂಡವ್ ಗುರು ಅದಾನ.
ಗುರು.
ಆ ಪೇಟ್ ಮೇ ಅಂಗಾರ್ ಹೈ ಮಗರ್ ಜಲ್ತಾ ನೈ.
ಅಂದ್ರ ಏನ್ರಿಪ್ಪ ಮಾತಾ?
ನಮ್ ನಿಮ್ಮೆಲ್ಲಾರ ಉದರದೊಳಗೆ ಬೆಂಕಿ ಅದ.
ಹೌದ.
ಈ ಬೆಂಕಿ ಒಳಗೆ ಬೆಂಕಿ ಅದ ಕರೆ.
ಹೌದಾ?
ಇದು ಒಳಗೆ ಬೆಂಕಿ ಇಟ್ಟಾವ ಯಾವ?
ಯಾರೀಪ್ಪ?
ದೇವ್ರ ಕರೆ.
ದೇವ್ರ ಇಟ್ಟಾನ.
ಆ ದೇವ್ರ ಇಟ್ಟಾನ ಕರೆ, ಇದಕ್ಕೆ ಏನ್ ಹಾಕ್ಬೇಕಾಗ್ಯದ? ಅನ್ನ ಹಾಕ್ಬೇಕಾಗ್ಯದ.
ಮಮ್ಮ ಹಾಕಬೇಕಾಗ್ಯದ.
ಅನ್ನ ಉಂಡಾಗ ಅದ ಅನ್ನ ಪಚಿನ ಆಗ್ತದ, ಅದ್ರ ಕ್ರಿಯೆ ನಡೆಸ್ತದ, ಅದ್ರ ಕೆಲಸ ಕೊಡ್ತದ.
ಹೌದು.
ಇನ್ನ ದೂಧ ಮೇ ಘೀ ಹೈ वो भी मगर दिखता नहीं.
ಅಂದ್ರೆ ಏನ್ರಿಪ್ಪ ಮಾತಾ?
ಹಾಲಿನೊಳಗೆ ತುಪ್ಪದ.
ತುಪ್ಪ ಅದ.
ತುಪ್ಪ ತೆಗಿಲಾಕ ಯಾರು ಬೇಕು?
ಗುರು ಬೇಕು.
ಗುರು ಬೇಕು.
ಹೌದು.
ಆ ಹಾಲ್ನಾಗಿನ ತುಪ್ಪ ತೆಗಿಬೇಕಾರ ಹಾಲ ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿನಿಂದ ಕಟ್ಟದಾಗ ಬೆಣ್ಣೆ ತಯಾರಾಗ್ತದ.
ಹೌದು. ಆತದ.
ಅದೇ ಬೆಣ್ಣೆ ಒಯ್ದು ಒಲಿ ಮೇಲೆ ಕಾಸಿ ತುಪ್ಪ ಆಗ್ತದ.
ತುಪ್ಪ ಆತದ.
ಅದೇ ತುಪ್ಪ ತಂದು ಇವತ್ತು ದೀಪ ಹಚ್ಚ ದೀಪ ಹತ್ತದ. ಇದಕ್ಕೆಲ್ಲ ಯಾರು ಬೇಕು?
ಗುರು ಬಂದವನೇ ದೀಪ ಹಚ್ಚಾನಿ ಸತಿ ಎಲ್ಲ ಮಷಿನ್ಗೆ.
ಗುರುಗಳು ಬಂದಾಗೆ ದೀಪ ಹತ್ತದ.
ಹತ್ತದ.
ಮತ್ತ ಹಾಲ್ನಾಗೆ ತುಪ್ಪ ಹುಟ್ಟ್ಯದ ಕರೆ.
ಹುಟ್ಟ್ಯದ.
ದೇವರು ತಯಾರು ಮಾಡ್ಯಾನ ತಿಳ್ಕೊ.
ಹಾ, ಉದಾಹರಣೆ ಕೊಡೋಣ ಗೌಡರಿಗೆ.
ಅದೇ ತುಪ್ಪ ಒಯ್ದು ಹೊಳ್ಳಿ ಹಾಲ್ನಾಗ ಕುಡಿಸ್ರೆ ಕುಡಂಗೈತನು?
ದೇವ್ರು ಕೂಡ್ಸ್ಬೇಕಲ್ಲ ಅದನ್ನ.
ದೇವ್ರು ಕೂಡಿಸ್ಕೋಬೇಕಲ್ಲ.
ಹೆಂಗ್ರಿ?
ಗುರು ಅಂದ್ರೆ ಹೆಂಗಂದ್ರ, ಒಮ್ಮೆ ತಯಾರು ಮಾಡಿ ಮ್ಯಾಲ ರೆಡಿ ಮಾಡಿ ಇಟ್ಟರ ಹೊಳ್ಳಿ ದೇವ್ರೊಳಗ್ ಕೂಡ್ಲಕ್ ಬರಂಗಿಲ್ಲ.
ಹೆಂಗ್ರಿ? ಇಲ್ಲ ಇಲ್ರಿಪ್ಪ.
ಗುರು ಅಂತಕ್ಕಂತ ಹೆಂಗ ಸಮರ್ಥದಾನ.
ಹೌದ್.
ಇನ್ನ ಹೇಳ್ರಿ, ಸರ್ಜೋಡಿ ಕಲಾ ತಂಡದವ್ರು, ಉಭಯ ತಂಡದವ್ರು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ನಿಮ್ಮ ಗುರು ಅಂದ್ರ ಯಾರು, ಗುರು ಎಲ್ಲಿ ಹುಟ್ಟ್ಯಾನ, ಗುರುವಿನ ಕೆಲಸ ಏನದ ಹೇಳ್ಬೇಕಾಗ್ಯದ.
ಬಾಳ ಫಚ್ಚ ಬೇಕಂತ ಹೇಳ್ತಾರ ಅವ್ರ.
ಅದಕ್ಕೆ ನಿಜಗುಣ ನಮ್ಮ ಶಿವಯೋಗನ ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತ?
ಏಕಮೂರ್ತಿ ತ್ರಿಕಾರ ಭಾಗಮ್ಮ ಉಕಾರ ಗುರುಪಕ ಮಕಾರ ಜಂಗಮಾಗ್ನೆ ಓಂಕಾರೇಶ ಪರಶಿವ ಅಂದ್ರು.
ಹಿಂಗಂದ್ರೆ ಏನ್ರಿ ಸರ ಮಾತ?
ಅಕಾರವೆಂದ್ರೆ ಲಿಂಗ.
ಲಿಂಗ.
ಲಿಂಗನೇ ಹುಟ್ಟಿ ಹುಟ್ಟಿ ಪರಬ್ರಹ್ಮ.
ಬ್ರಹ್ಮ.
ಮಕಾರವೆಂದ್ರೆ ಜಂಗಮ.
ಜಂಗಮ.
ಜಂಗಮನೆ ಪಾದ.
ಹೌದು.
ಪಾದವೇ ವಿಷ್ಣು, ಶಿರಸ್ಸೇ ಶ್ರೀರುದ್ರ ಅಂತ ಹೇಳ್ಯಾರ.
ಹೇಳ್ಯಾರ.
ಆ ದೇವರೆಲ್ಲ ತಯಾರು ಮಾಡ್ಯಾರ ಈ ಶರೀರ ತಿಳ್ಕ.
ತಿಳ್ಕೊಳ್ಳೋದು.
ಹೌದಾ?
ಹೌದಾ?
ಆ ದೇವರು ತಯಾರು ಮಾಡ್ಯಾರ ಕರೆ.
ಹೌದ್.
ಇವತ್ತು ದೇವ್ರ ತಂದು ಗುಡ್ಯಾಗ ಕುಂಡ್ರಿಸ್ಬೇಕಾದ್ರ ಆ ದೇವ್ರ ಮ್ಯಾಲ ಕಾಲಿಡವ ಯಾರತ್ತೀನಿ?
ನಿಮ್ಮ ದೇವ್ರ ಮಾರಿ ತೊಳೆ ಯಾರು?
ಮಾರಿ ತೊಳೆದ ಬೇಡ, ನನ್ನ ಕಡೆ ಲಕ್ಷ ಇಡು ನೀ. ದೇವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾರ ಗುರುಲಿಂಗ ಜಂಗಮರು ಬಂದ ಮೂರ್ತಿಗೆ ಮ್ಯಾಲ ಕಾಲಿಟ್ಟು ಪಾದೋದಕ ಮಾಡಿ ಅದು ಅಭಿಷೇಕ ಮಾಡಿದಾಗ ದೇವ್ರು ತಯಾರಾಗ್ತದ.
ಯಾರು? ಆತದ.
ದೇವ್ರ ಎಲ್ಲಿದಾನ?
ಎಲ್ಲಿದಾನ?
ಇದು ನನ್ನ ಕಾಯಕ್ ಬಿಡು ನೀ.
ಇನ್ ಎಲ್ಲಿದು?
ಇದ್ರಾಗಿರ್ತಕ್ಕಂತ ಚೈತನ್ಯ ಪರಮಾತ್ಮ ಒಳಗ ದೇವ್ರದಾನ.
ಅದಾನ.
ಈ ಪರಮಾತ್ಮ ಹೋದಂದ್ರ ಈ ಶರೀರ ಅಂತೆ ಕ್ರಿಯೆಗೆ ಯಾರು ಬರ್ಬೇಕು?
ಹೋದಂದ್ರ ಜಂಗಮ ಗುರುಗಳು ಬರಬೇಕು.
ಗುರುಗಳು ಬರ್ಬೇಕು.
ಹೌದು.
ಗುರುಗಳು ಬಂದು ಸ್ಮಶಾನ ಭೂಮಿಯಾಗ ಪಾದಿಟ್ಟ ಪಾದೋದಕ ಮಾಡಿದಾಗ
ನಮ್ಮ ತಲೆ ಮೇಲೆ ಕಾಲಿಟ್ಟಾಗ
ಈ ಶರೀರ ಅಂತೆ ಕ್ರಿಯೆಕ್ ಅನು ಆಗ್ತದ ಅಂತ ಹೇಳ್ಯಾರ.
ಹೌದು.
ಗುರು ಎಲ್ಲಿ ಅಂದ್ರೆ ಇದಕ್ಕೆಲ್ಲ ಗುರು ಬೇಕಾಗ್ಯಾನ. ಏನ ಗುರುವಿನ ಬಗ್ಗೆ ಉದಾಹರಣೆಗಳನ್ನ ಕೊಟ್ಟು ನಮ್ಮ ದೇವರ ಬಗ್ಗೆ ಏನೇನ ಪ್ರಶ್ನೆ ಮಾಡ್ಯಾರ ಅವರು.
ಏ, ಭಾಳ ಚಂದ ಮಾಡ್ರ ಹಾಲು ಮತ್ತದಾಗತ್ತ.
ಎಲ್ಲಿ ಆ ಹೇಳ್ರಿ ಅವರು.
ಹೌದು. ಏನು?
ಬಹಳಷ್ಟು ಉಭಯ ತಂಡದವರು ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂತ ಮಾತುಗಳನ್ನ, ದೇವರಿಂದ ಜಗತ್ತು ನಡೆದದ, ದೇವರಿಂದ ಕೆಲಸ ಕಾರ್ಯಗಳ ನಡೆದಾವ ಅಂತೇಳಿ.
ಹೇಳ್ಯಾರ ಇಸುಗೌಡ್ರು.
ದೇವ್ರ ಅದಾನ.
ಅದಾನ.
ಭೂಮ್ಯಾಗ ಬಂಗಾರ ಐತ್ ಕರೆ.
ಹೌದು.
ಭೂಮ್ಯಾಗ ಕೆಬ್ಬಣದ.
ಆದ.
ಆ ಭೂಮ್ಯಾಗಿನ ಕೆಬ್ಬಣ ತೆಗೆದಕ್ಕಿರಂದ ಸ್ಟೀಲ ರಾಡ ಮಾಡವ್ ಗುರು ಬೇಕಲ್ಲ.
ಗುರು ಅನ್ನಂತ ಬೇಕಲ್ಲ.
ಭೂಮ್ಯಾಗ ಬಂಗಾರ ಅದ.
ಆದ.
ಎಲ್ಲಿ ಲಿಂಗಸೂರ್ ಅಂತ ಹಟ್ಟಿ ಗಣ್ಯಾಗು ಬಂಗಾರ ಹೊಡ್ತದ, ಕೋಲಾರ ಗಣ್ಯಾಗು ಬಂಗಾರ ಹೊಡ್ತದ.
ಹೊಂಡ್ತದ.
ಅದನ್ನ ಬಂಗಾರ ತಂದ ಕೆರ ಪತ್ತಾರ ಆಭರಣ ಮಾಡಿದಾಗ ಬಂಗಾರಕ್ಕೊಂದು ಮೆರಗ ಬರ್ತದ.
ನಿಮ್ಮ ದೇವ್ರ ಮೂರ್ತಿ ಅಂತ ಗುರು ಮಾಡಿದಾಗ.
ಗುರು ಮಾಡಿದಾಗ ದೇವರಾಗ್ಯಾನ ಅಂತಕ್ಕಂತ ವಿಷಯನ ಪ್ರತಿಪಾದನೆ ಮಾಡ್ಕೊಂಡು ಹೆಂಗಾಗೈತಿ ಇವತ್ತಂದ್ರ, ಆ ಶಾಣ ಕಲ್ಯ ಮಾತಿನ ಮಲ್ಯ ಕೂಡ್ಯಾರ.
ಹೌದು. ಹೆಂಗ್ರಿಪ್ಪ? ಎಲ್ಲಿ?
ಎಲ್ಲಿ? ತೊರ್ವ್ಯಾಗ ಕೂಡ್ಯಾರ.
ಹೌದು.
ತೊರ್ವ್ಯಾಗ ಕೂಡಿ ಮೀಟಿಂಗ್ ಮಾಡ್ಯಾರ.
ಏನಂತ ಮೀಟಿಂಗ್ ಮಾಡ್ಯಾರ?
ಏ, ತೊರಿ ಊರಾಗ ಬರೇ ಎಲ್ಲ ಮಂಟ್ ಹಾಕೋತ ತಿರ್ಗಾಡಿದೀವ.
ಹೌದಾ?
ಇನ್ನು ಬಿಜಾಪುರ ದೊಡ್ಡ ಸಿಟಿ ಅದ.
ದೊಡ್ಡ ಸಿಟಿ ಅದ.
ಇಲ್ಲೇ ಹೋಗಿ ಏನ್ರೆ ಮಂಟ್ ಹಾಕಿ ರೊಕ್ಕ ಗೋಳೆ ಮಾಡ್ಕೊಂಡ್ ಬರು ಅಂತೇಳಿ ಬರ್ಲಾಕತ್ರು.
ಬರ್ಲಾಕತ್ರು.
ಬರ್ಲಾಕತ್ರು. ಹಾದ್ಯಾಗ ಒಬ್ಬ ಹೊಲ ಗೋಳೆ ಹಾಕ್ತಿದ್ದ ಜೋಳದ ಕಣಕಿ.
ಜೋಳದ ಕಣಕಿ.
ಅಲ್ಲಿ ಹೋಗಿ ಇಬ್ರು ಶಾಣೆ ಕಲ್ಯ ಮಾತಿನ ಮೇಲೆ ಅಂದ್ರತ್ತ ಅವನಿಗೆ.
ಏನಂದ್ರ ಕಣಕಿ ಗೋಳೆ ಹಾಕವನಿಗೆ?
ಯಪ್ಪ, ನಾವು ಹಾಲ್ ಬಟ್ಟಿ ಜಂಗಮ್ರಿದ್ದೀವು.
ಜಂಗಮ್ರೀತ.
ಒಂದ್ ಗಾಡಿ ತೆನಿಗಡಿಕೆ ಕೊಡು ಅಂದ್ರು ಅವನಿಗೆ.
ಹೌದು.
ಅವ ಅಂದತ್ತ, ನೀವು ಹಾಲ್ ಬಟ್ಟೆ ಇರ್ಲಾಕ್ ನಾವ್ಯಾನಿಲ್ಲ ಅನ್ನಂಗಿಲ್ಲ.
ಹೌದು.
ಗಾಡಿ ಗಟ್ಲೆ ಕೊಡ್ಲಾಕ ನಂದೇ ಅಂತ ದೊಡ್ಡ ಹೊಲ ಇಲ್ಲ.
ಹೌದು.
ಬೇಕಾದ್ರೆ ಒಂದ್ ನಾಲ್ಕೈದು ಸೂಡ್ ತೆನಿಗಡಿಕೆ ಕೊಡ್ತಂತ ನಾಲ್ಕೈದು ಸೂಡ್ ತೆನಿಗಡಿಕೆ ಎತ್ತಿ ಕೊಟ್ಟ.
ಕೊಟ್ಟ.
ತಗೊಂಡ್ರು ರಾಮನಗರಕ್ಕೆ ಬಂದ್ರಿ ಇವ್ರು.
ರಾಮನಗರಕ್ಕೆ ಬಂದ್ರು.
ರಾಮನಗರದಾಗ ಬಂದು ಸಾಲ್ಯಾಗ ಠಿಕಾಣ ಹೊಡೆದ್ರು.
ಇವ ಶಾಣ್ಯ ಕಲ್ಯ ಮಾತಿನ ಮಲ್ಯಾಗ ಅಂದತ್ತ.
ಏನಂದ್ರಿಪ್ಪ?
ಆ ನೀ ಮಗನಾವು ತೆನಿ ಎಲ್ಲ ಮುರಿದ ಕೆರ ನುಚ್ಚು ಕುದಿಸು.
ನುಚ್ಚು ಕುದುಸು.
ನಾ ಒಂದು ದೊಡ್ಡ ಮನಿಗೆ ಹೋಗಿ ಎಲ್ರೆ ಮಟ್ಟ ಹಾಕಿ ರೊಕ್ಕ ತರ್ತಾನ ಅಂದ.
ಹೌದು.
ರೊಕ್ಕ ತರ್ತಾನ ಬರಾಗ ಮತ್ತೆ ಹಾದ್ಯಾಗ ದೊಡ್ಡ ಬಿಲ್ಡಿಂಗ್ ಇತ್ತಲ್ಲ.
ಮಲ್ಕಾರ ಕಾಕಂದ.
ಆ ದೊಡ್ಡ ಬಿಲ್ಡಿಂಗ್ ಇತ್ತು. ಯಾರ್ದಿರಿ ಅವ ನೀವು ಒಳಕ್ ಹೊರಕ್ ಕೂತ.
ಹೌದಾ?
ಆ ಒಳಗ ಮಲ್ಕಾರಿ ಕಾಂಕ್ರೀಟ್ ಹೋಗಿದ. ಒಳಗ ನಮ್ಮ ಸೊಸಿ ಇದ್ದಳು. ಯಾರು ಯಾರು ಎತ್ ಕೇಳು.
ಅವಾಗ ಏನ್ ಹೇಳ್ತಾನ?
ಯಾವಾಗ ನಾವು ಮೇಲ್ನಾಡು ಮುತ್ತುಗಾರ ಇದ್ದೀವು.
ಮುತ್ತಗಾರಿ ಇದ್ದ.
ಆ ಮೇಲ್ನಾಡು ಮುತ್ತುಗಾರ ಇದ್ದೀವ. ಹೊರಗೆ ಬೈಪಾಸ್ ಇನ್ನು ಎಲ್ಲಿ ಇಟ್ಗಿ ಪಂಪಿಗೆ ಬೈಪಾಸ್ ನಮ್ಮ ಗಾಡಿ ಹಿಡ್ದಾರ.
ಹಿಡ್ದಾರ.
ಒಂದ್ 10,000 ರೊಕ್ಕ ಬೀಳ್ಲಿಕ್ಕತ್ತಾರ.
ಬೇಳಕತ್ತಾರ.
ಒಂದ್ 10,000, ಒಂದ್ 10,000 ರೊಕ್ಕ ಕೊಟ್ಟಂದ್ರೆ ಎರಡು ಚೀಲ ಮುತ್ತಾರತ್ತ ಹೋಗಿತ್ತು ಅವ್ರು.
ಹೌದು.
ಹೆಣ್ಮಗಳ ಆಸೆಕ್ ಬಿದ್ದಳು. ಹೆಣ್ಮಗಳ ಆಸೆಕ್ ಬಿದ್ದು ಯಾರನ್ ಬೇಕು?
ಏನ್ ಅನ್ಬೇಕು ನಮ್ಮ ಅವ್ವ?
ಏ ರೊಕ್ಕೆಲ್ಲ ಒಯ್ಯಾಕತ್ತೀರಿ ಬರೀ, ಮತ್ತೆ ಎರಡು ಚೀಲ ಮುತ್ತು ಕೊಡ 10,000 ಕೊಡ್ತಾ ಬರೀ ಚಾ ಕುಡಿಯಾಕತ್ತೀರಿ ಅಂದ್.
ಹೌದು.
ಒಳಗ್ ಹೋಗಿ ಅವ ಏನ್ ಮಾಡಿ ಸೋಫಾ ಸೆಟ್ ಮೇಲೆ ಕೂತ ಚಾ ಕುಡಿದು ಸಿಗರೇಟ್ ಸೇದ್ಲಾಕತ್ತ.
ಸಿಗರೇಟ್.
ಹಾ, ಇವ ಯಾರು ಸಾಲ್ಯಾಗ ನುಚ್ಚು ಕುದಿಸ್ತಿದ್ಲ. ಈ ಮಗ ತಿಳ್ಕೊಂಡ.
ಏನ್ ತಿಳ್ಕೊಂಡ?
ಎಲ್ಲಾ ರೆಡಿ ಮಾಡಿ ಗಡಿಗೆ ಹಾಕಿ ಬೊಗಣಿ ಹಾಕಿ ಉರಿ ಹಚ್ಚದ. ಉಪ್ಪಿದ್ದಿದಲ್ಲ.
ಉಪ್ಪ.
ಆ ಉಪ್ಪಿದ್ದಿಲ್ಲ. ಮಗ ಹೋಗು ಹೋಗ್ಯಾನ, ಹಂಗೆ ಹೋಗ್ಯಾನ. ಮತ್ತ ರೊಕ್ಕ ಕೊಟ್ಟು ಹೋಗಿಲ್ಲ ಉಪ್ಪಿಗೆ ಅಂತೇಳಿ ಸೀದಾ ಹಿಂಗೆ ರಾಮನಗರದಾಗ ಬಂದ ಬಡದಕ್ಕ ಚಪ್ಪಲ್ ಹೊರಗಿದ್ದಿಲ್ಲ ದೊಡ್ಡ ಬಿಲ್ಡಿಂಗ್ ಮುಂದ.
ಇಲ್ಲೇ ಕಾಕರ ಹಿಂದೆ ಚಪ್ಪಲ್ ಬಿಟ್ಟಿದ.
ಆ ಚಪ್ಪಲ್ ನೋಡಿ ಇವ ವಿಚಾರ ಮಾಡ್ದ.
ಏನ್ ಮಾಡಿದಪ್ಪ?
ಆ ನಮ್ಮ ಶಾಣೆ ಕಲ್ಯ ಒಳಗ್ ಕೂತಾನ. ಮತ್ತ ಮಂದ್ಯಾಗ ನಿಂತು ಉಪ್ಪು ನುಚ್ಚಿಗೆ ಉಪ್ಪು ಕೇಳಿ ತಪ್ಪಾಗೈತಿ ಅಂತೇಳಿ.
ಏನ್ ಮಾಡ್ದ?
ಇವ ಯಾನನ್ ಬೇಕು?
ಯಾನಂದಪ್ಪ?
ಓ ಸಾಬ್ ಸಾಬ್ ಅಂದಿವ.
ಓ ಸಾಬ.
ಅವ ಒಳಗ್ ಕೂತಲೆ ಕ್ಯಾ ಬಾತ್ರೆ ಅಂದವ ಒಳಗ್ ಕೂತಾವ.
ಕ್ಯಾ ಬಾತ್ ಬೇ?
ಇವ ಹೊರಗೆ ನಿಂತ ಯಾನನ್ಬೇಕು?
ಏನಂದ್ರಿಪ್ಪ?
ಆ ಶೌಕೋ ಶಕ್ಕರ್ ನೈ ಅಂದಿವ. ಆ ನುಚ್ಚು ಕುಯ್ಲಾಕತ್ತಿ ಹಂಡಿ ಮೇ ಹಂತಿ ಗಟ್ಟೆ ಶೌಕು ಶಕ್ಕರ್ ನೈ ಅಂದ.
ಹೌದಾ?
ಅಂದ್ರ ಗಡಿಗ್ಯಾಗ ನುಚ್ಚು ಕುಯ್ಲಾಕತ್ತೈತಿ, ನುಚ್ಚಿಗೆ ಹಾಕ್ಲಕ್ ಉಪ್ಪಿಲ್ಲ, ಉಪ್ಪಿಗೆ ರೊಕ್ಕ ಕೊಡು ಅಂದಿವ.
ಕೊಡು ಅಂದ.
ಅವ ಒಳಗ್ ಕೂತಾವ ಶಾಣೆ ಸಿಗರೇಟ್ ಸೇದ್ ಗೊತ್ತೇನ್ ಅನ್ಬೇಕು?
ಏನನ್ಬೇಕು ಸತ್ಯಪ್ಪ ಅಂತವ?
ಏ ಚಾರ್ ಮೋತಿ ಚಾರ್ ಪಾಂಚ್ ಹೀರಾ ಮೋತಿ ಗಾಡಿ है, तू लेके जा ಅಂದವ. ಮಗನ ಅಲ್ಲೇ ಮಣ್ಣು ಗಣಿಕೆ ಬಿದ್ದೈತಿ, ಅದನ್ನೇ ಒಯ್ದು ಅಕ್ಕ ಗಾಡಿ ಅವ್ರಿಗೆ ಯಾರಿಗೆ ಕೊಟ್ಟಂದ್ರ ಉಪ್ಪು ಬರ್ತೈತಿ ಹೋಗಂದ.
ಹೌದಾ?
ಟೀಕ್ ಟೀಕ್ ಅಂತೇಳಿ ಇವ ಬಂದ.
ಬಂದ.
ಬಂದ ಧರ್ಮಶಾಲೆಯಾಗ ಬಂದ್ ನೋಡಿದ್ರೆ ಏನಾಗಿತ್ತು?
ಏನಾಗಿತ್ರಿ?
ಒಂದ್ 20 ನಾಯಿ ಕೂಡಿ ನುಚ್ಚಿನ ಗಡಿಗೆ ಡಬ್ ಹೊಡೆದು ಬಿಟ್ಟಿತ್ತು.
ದಬಾಕಿ ಬಿಟ್ಟಿವು.
ಆ ಎಲ್ಲಾ ಡಬ್ ಹೊಡೆದು ಮತ್ತೆ ಹೊಡ್ಕೊತ ಹೋದ.
ಹೋದ.
ಓ ಸಾಬ್ ಸಾಬ್ ಅಂದ. ಮತ್ ಒಳಗ್ ಕೂತ್ ಕ್ಯಾ ಬಾತ್ರಿ ಅಂದವ. ಕ್ಯಾ ಬಾತ್ರಿ ಇವೇನ್ ಅನ್ಬೇಕು?
ಮತ್ತೇನಂದಪ್ಪ?
ए कूच को सबको सैना कर को हंडी में हंती करते धान दिन हो गया ಅಂದ್ಬಿಟ್ಟು. 28 ನಾಯಿ ಕೂಡಿ ನಾಯಿ ನುಚ್ಚಿನಗಳಿಗೆಲ್ಲ ಡಬ್ ಹೊಡೆದವ ಅಂದ. ಒಳಗ್ ಕೂತಂದತ್ತ. ಅವ್ರ ಕ್ಯಾ ಕರ್ತೆ ಚಾರ್ ಸಾರ್ ಕೋ ಕವಿ ಚಾರ್ ಸಾರ್ ಕೋ ಕವಿ ಆಶಾ ಪೂರ್ ಕರೆ ಅಂದವ.
ಹೌದಾ?
ಇನ್ನೇನು ಮಾಡ್ತಿ ಮಗನ, ನಾ ಕಲ್ಲಿನ ಜೋಳಿಗೆ ಹಾಕಿ ಭಿಕ್ಷೆಕ್ ಹೋಗಂದ.
ಹೌದು.
ಇವತ್ ಹೆಂಗ ಐತಂದ್ರ ಜಗತ್ತಿನ್ಯಾಗ ಒಂದು ಮಾತು ಹೇಳೋದು ಉಭಯ ತಂಡದವ್ರಿಗೆ.
ಹೆಂಗ ಐತಿ? ಏನ್ ಹೇಳೋದು ಗೌಡ್ರಿಗೆ?
ನಾವು ಮನವಿ ಮಧುವಣ್ಣ ಮುತ್ಯಾರಂತೆ 2014ರಾಗ ಲಿಂಗೈಕ್ಯ, 2010ರಾಗ ಲಿಂಗೈಕ್ಯವಾಗಿ ಹೋದ್ರು.
ಹೌದು.
ಇವತ್ತಿಗೆ 14 ವರ್ಷ ಆಯ್ತು ಮುತ್ಯವರಾಗಲಿ ಅಂತ ಗುರುವಿನಲ್ಲಿ ವಿದ್ಯಾಭ್ಯಾಸ ಆಗ್ಯದ.
ಆಗೈತೆ ಅಂತ ಹೇಳ್ಯಾರ.
ಮತ್ತ ದೇವರ ಪಾಠ ಹಿಡಿದ್ರಿ, ಗುರುವಿನ ಕಡೆ ಯಾಕೆ ಬಂದ್ರಿ?
ನಮ್ಮ ಮುತ್ಯಾರ ಕಡೆ ಯಾಕೆ ಬಂದ್ರಿ, ಮನ್ವಿ ಮುತ್ಯಾರ ಕಡೆ?
ಇಲ್ಲ, ಮಾತು ಹೆಂಗೈತಂದ್ರ ಜ್ಞಾನಿಗಳು ಹೇಳ್ತಾರ.
ಏನಪ್ಪ ಮಾತ?
ಮನೆಯ ಮೊದಲು ಪಾಠಶಾಲೆ, ಜನನಿತ ಮೊದಲು ಗುರು.
ಗುರು.
ತಾಯಿಯಿಂದ ವಿದ್ಯಾ ಕಲ್ತ ಜಗತ್ತಿನಾಗ ಜನರು ಧನ್ಯರು ಅಂತ ಹೇಳ್ಯಾರ.
ಹೌದು.
ಮತ್ತ ಇದಕ್ಕ ತಾಯಿನೇ ಗುರು ಅದಾಳ ಅಂದ ಮತ್ತೆ ಅಲ್ಲಿ ದೇವ್ರದಾನ್ರಿ ನಿಮ್ಗ?
ತಾಯಿ ತಂದೆ ಬಿಟ್ಟು ಎಲ್ಲಿದಾರ?
ಅದಕ್ಕೆ ಹೇಳ್ತಾರ ಜ್ಞಾನಿಗಳು.
ಏನ್ ಮಾತ?
ತಾಯಿನೇ ಕಾಶಿ, ತಂದಿನೇ ರಾಮೇಶ್ವರ ಅಂದಾರ.
ಹೌದಾ?
ಆ ದೇವ್ರಿಗೆ ಹೋಗ್ಬೇಡ ಹುಚ್ಚಪ್ಪ, ಮನ್ಯಾಗ ಇದಾರ ಹಡದ ತಾಯಿನೇ ಕಾಶಿ, ತಂದಿನೇ ದೇವ್ರದಾರ, ಇಲ್ಲೇ ಸುತ್ತ ಹಾಕು.
ಹೌದು.
ಯಾರು ಜಗತ್ತಿಗೆ?
ಯಾರು?
ಗಣಪತಿ ಷಣ್ಮುಖ. ಪರಮೇಶ್ವರ ಪಾರ್ವತಿ ಮಾತು ಹೇಳಿದ್ರು.
ಏನ್ ಹೇಳಿದ್ರ?
ಯಾರು ಲೋಕ ಸುತ್ತ ಮೊದಲು ಹಾಕಿ ಬರ್ತೀರಿ, ಅವ್ರಿಗೆ ಬೇಡಿದ್ದೇ ಕೊಡ್ತೀವಿ ಅಂದ್ರು.
ಹೌದು.
ಅವಾಗ ಷಣ್ಮುಖ ಏನ್ ಮಾಡ್ದ? ವಾನ ನವಿಲಿತ್ತು.
ನಮಿಲ.
ನವಿಲ ಮ್ಯಾಲ ಕೂತು ಹಾದ ಸರ್ರ ಅಂತ ಹೇಳಿ.
ಹೌದು.
ಗಣಪತಿ ತಿಳ್ಕೊಂಡ ಸಣ್ಣ ಇಲಿ ವಾನ ಒಂದು.
ಇಲಿವಾನ.
ಇಲಿ ವಾನ ವಿಚಾರ ಮಾಡ್ದ.
ಏನತ್ತ?
ಜಗತ್ತಿನ ಸುತ್ತ ಹಾಕಿ ಬರಾಕ ತಡ ಆಕೈತೆ, ತಾಯಿ ತಂದೆ ಸುತ್ತ ಹಾಕಿ ಅಲ್ಲೇ ನಮಸ್ಕಾರ ಮಾಡ್ದ. ಅವಾಗ ಶಿವ ಪಾರ್ವತಿ ಕೇಳ್ತಾರ.
ಏನ್ ಕೇಳ್ತಾರ?
ಬ್ರಹ್ಮಾಂಡ ಸುತ್ತ ಹಾಕ್ಲಾಕ ನಿಮ್ಮ ಅಣ್ಣ ಹೋಗ್ಯಾನ, ನೀ ಯಾಕೆ ಹೋಗ್ಲಿಲ್ಲ ಅಂದ್ರು. ಅವಾಗ ಹೇಳ್ತಾನ ಗಣಪತಿ.
ಏನ್ ಹೇಳ್ತಾನ ಮಾತ?
ಜಗತ್ತೇ ತಾಯಿ ತಂದೆದಾರ.
ಅದಾರ.
ಇವ್ರನ್ನ ಬಿಟ್ರೆ ಮತ್ತೆ ಆ ಜಗತ್ತಿನಾಗ ತಾಯಿ ತಂದೆ ಸುತ್ತ ಹಾಕಿ ಜಗತ್ತೇ ಸುತ್ತ ಹಾಕದಂಗ ಅಂತ ಹೇಳಿ ಮಾಡ್ಯಾರ. ಅದಕ್ಕೆ ಮನೆ ಮೊದಲು ಪಾಠಶಾಲೆ, ಜನನಿ ತಾ ಮೊದಲು ಗುರು ಅಂತ ಹೇಳ್ಯಾರ.
ಹೌದಾ?
ಇವತ್ತು ತಾಯಿಯಿಂದ ಗುರುವಿನಿಂದ ಮಾತನ್ನ ಕಲಿತು ಜಗತ್ತಿನಾಗ ಮಾತಾಡ್ಲಿಕ್ಕತ್ತೀವಿ.
ಹೌದು.
ಹೇಳಕತ್ತೀವಿ, ದೇವ್ರ ಅಲ್ಲಿದಾನ, ಇಲ್ಲಿದಾನ, ಎಲ್ಲಿದಾನ, ಎಲ್ಲಿದಾನ ದೇವರ?
ಎಲ್ಲಿದಾನ್ರಿ ಗೌಡ್ರ ದೇವ್ರ?
ಹಡದ ತಾಯಿ ತಂದಿನೇ ದೇವ್ರ ಅಂತಕ್ಕಂತ ಮಾತನ್ನ ಈ ಸಭಾದಾಗ, ತುಂಬಿ ಸಭಾದಾಗ ಹೇಳಬೇಕಾಗ್ಯದ.
ಹೌದು.
ಯಾಕೆ ಈ ಮಾತನ್ನ ಹೇಳಬೇಕಾಗ್ಯದ ಅಂದ್ರ, ಇವತ್ತಿನ ದಿವಸ ವಿಜಯಪುರ ಪಟ್ಟಣದ ಕೀರ್ತಿ ಮುಗಿಲೆತ್ತರಕ್ಕೆ ಬೆಳೆಸಿರು.
ಯಾಕ್ರಿಪ್ಪ? ಯಾರು?
ನಾ ಆಗಲೇ ಹೇಳಿನಿ, ಸಣ್ಣ ಹಳ್ಳಿ ಬಿಜ್ಜರಗಿ ಗ್ರಾಮದಲ್ಲಿ ಜನ್ಮೆತ್ತಿ, ತಾಯಿ ತಂದಿನೇ ದೇವರಿದ್ರು ಕೂಡ, ತಾಯಿ ತಂದಿನೇ ಗುರುಗಳಿದ್ರು ಕೂಡ, ಎಲ್ಲಿ ಬಂದು ಗುರುವಿನ ಮಾಡ್ಕೊಂಡ್ರು?
ಹೌದು.
ವಿಜಯಪುರ ಜ್ಞಾನಯೋಗಿ ಸಿದ್ದೇಶ್ವರಪ್ಪ ಅವರು ಮಲ್ಲಿಕಾರ್ಜುನ ಹಂತ ಗುರುವಿನಲ್ಲಿ ಅಭ್ಯಾಸ ಮಾಡ್ಕೊಂಡು ಜಗತ್ತಿಗೆ ನಡೆದಾಡು ದೇವರು ಎನಿಸ್ಕೊಂಡ್ರು. ಹೊರಗಿನ ದೇಶದಾಗ ಕೂತ ಬರೇ ಪ್ರವಚನ ಮಾಡ್ರು.
ಮಾಡಿರು.
ಜಗತ್ತಿನಾಗ ಗುರು ಅಂತಕ್ಕಂತ ಶ್ರೇಷ್ಠದಾನ, ನಮ್ಮ ಜ್ಞಾನದ ಬೆಳಕಿಗೆ ತರ್ತಕ್ಕಂತ ಗುರುದಾನ. ದೇವರದಾನ, ಇಲ್ಲೇ ಅದಾನ ಕೂನಿಲ್ಲ ಹೇಳ್ರ, ಅಣುರೇಣು ತೃಣಕಾಷ್ಠದಲ್ಲಿ ತುಂಬಿ ತುಳುಕ್ಯಾನ ಭಗವಂತ ಅಂತೇಳಿ.
ಹೇಳ್ಯಾರ.
ದೇವ್ರ ಎಲ್ಲಿ ಕಣ್ಣಿಗೆ ಕಾಣಿಸ್ತಾನೇನು?
ಇಲ್ಲ.
ದೇವ್ರಂದ್ರೆ ಹೆಂಗಂದ್ರ ಜಗತ್ತಿನ ತುಂಬಾ ಕರೆಂಟ್ ಅದ. ಜಗತ್ತಿನ ತುಂಬಾ ಕರೆಂಟ್ ಐತಿ ಕರೆ, ಎಲ್ಲಾ ಕಡೆ ಬೆಳಕು ಬೀಳ್ತೈತೇನು?
ಇಲ್ಲ.
ಎಲ್ಲಿ ಸತ್ಯವಾಗಿರ್ತಕ್ಕಂತ ಬಲ್ಬ್ ಐತ್ಲ ಅಲ್ಲಿ ಅಷ್ಟೇ ಬೆಳಕು ಬೀಳ್ತದ.
ಹೌದಾ?
ಅವನಿಗೆ ಗುರು ಅಂದಾರ. ಜಗತ್ತಿನಾಗ ಕರೆಂಟ್ ಐತಿ, ಎಲ್ಲಾ ಕಡೆ ಬೆಳಕು, ವೈರ್ದಾಗ ಲೈಟ್ ಹತ್ತೈತೇನು?
ಇಲ್ಲ.
ವೈರ್ದಾಗ ಬೆಳಕು ಬೀಳ್ತೈತೇನು?
ಇಲ್ಲ.
ಸತ್ಯ ಅಂತಕ್ಕಂತ ಬಲ್ಬ್ ಎಲ್ಲಿ ಹಾಕ್ತಾರ ಅಲ್ಲಿ ಬೆಳಕು ಬೀಳ್ತದ. ಅದು ಅಂತ ಗುರು ಅಂತಕ್ಕಂಥ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು, ಬಹಳ ಉಭಯ ತಂಡದವರು ಹೇಳ್ರವರು, ನಾವು ಜಗತ್ತಿನಲ್ಲಿ ಸಾಕಷ್ಟು ತಿರುಗಾಡಿರ್ತಕ್ಕಂತ ವಿಷಯಗಳನ್ನ ಪ್ರತಿಪಾದನೆ ಮಾಡಿದವರು ಅದಾರ.
ಹೌದು.
ಹೇಳ್ಯಾರ ಅವರು, ಹೊತ್ತು ಹೊಂಡತನ ಇವತ್ತು ದೇವರು ಹೆಚ್ಚು ಮಾಡಿ ಆರತಿ ಮಾಡೋದು, ಗುರು ಹೆಚ್ಚು ಮಾಡಿ ಆರತಿ ಮಾಡೋದು ಅಂತಕ್ಕಂಥ ಮಾತ. ಗುರು ಇರ್ಲಾರ್ದೆ ಹಣಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಧರಣಿಗೆ ತಂದವ್ರ ತಾಯಿ ತಂದಿನೇ ಗುರುಗಳದಾರ.
ಅದಾರ.
ಅವರಿಂದೇ ಧರಣಿಗೆ ಬಂದಿವಿ. ಇವ್ರನ್ನ ಬಿಟ್ಟು ನೀ ಎಲ್ರಿ ಬ್ಯಾರೆ ಕಡೆ ಹುಟ್ಟಿ ತೋರಿಸಿದ್ರ ಬರೋಬ್ಬರಿ ಠೀಕ್ ಅದ ಅನ್ಬೇಕು.
ಹೌದು.
ಹೌದಾ? ಅದಕ್ಕೆ ಜಗತ್ತಿನಲ್ಲಿ ಬಹಳ ವಿಸ್ತಾರವಾಗಿರ್ತಕ್ಕಂಥ ಉಭಯ ತಂಡದವ್ರದಾರ. ಬಹಳಷ್ಟು ಮಾತಾಡಿ ಆ ಟೈಮ್ ವ್ಯರ್ಥ ಹಾಳು ಮಾಡೋದಕ್ಕಿಂತಲೂ ಆ ನಮ್ಮ ಜ್ಞಾನಯೋಗಿ ಸಿದ್ದೇಶ್ವರಪ್ಪ ಅವರು ಜಗತ್ತಿಗೆ ಹೆಂಗಾಗಿ ಹೋದ್ರ ಅಂತಕ್ಕಂಥದ್ದು ಲಕ್ಷಣ.
ಲಕ್ಷಣಿಗೆಲ್ಲ
ಹಾ, ಎದ್ದು ಕೊಂಡಿರ್ತಾರ ಅವ್ರು. ಯಾಕಂದ್ರೆ ನೀ ಏನ್ ಚಿಂತೆ ಮಾಡ್ಬೇಡ. ಅದಕ್ಕೆ ಹೇಳ್ತಾರ, ಅಗಳ ಹೇಳ್ಯಾರ ಅವರು, ಧೂಳು ಎಲ್ಲಾರಿಗೂ ಬಿಡಂಗಿಲ್ಲ ಅದು. ಆ ಯಾರು ಜ್ಞಾನವಂತರ, ಯಾರು ತಿಳ್ಕೊಬೇಕಾಗ್ಯದ ಅಷ್ಟೇ ನಡೀತದೆ. ಎಲ್ಲಾ ಕಡೆ ಜ್ಞಾನದ ರಾಶಿ ನಡೆಯಂಗಿಲ್ಲ.
ಹೌದಾ?
ಎಲ್ಲಾ ಒಂದೊಂದ್ ಜಾಗದಾಗ ಒಂದೊಂದು ವಿಷಯಗಳು ಹೊಂಟಿರ್ತೈತಿ, ಒಂದೊಂದು ವಿಷಯ ರಾಶಿಗಳಾಗ್ತಿರ್ತೈತಿ.
ಹೌದು.
ಎಲ್ಲಿದಾನ? ಅದಕ್ಕ ಇನ್ನೊಂದು ಮಾಸ್ತರ, ಇನ್ನೊಂದು ಮಾತು ನಮ್ ಡೋಳ ಬಡಿ ಹುಡುಗಂದ್ರ ಅವ್ರು.
ಏನಂದ್ರು?
ಇವ ಬರೀ ಹೆಣ್ಣು ಮೇಳದಾಗ ಹೋತಾನ, ಇವ ರೂಢಿ ಆಗ್ಯದ.
ಪಗಾರ ಕೊಡ್ತಾರ ಹೋತನು.
ಏ, ಯಾಕೆ?
ನೀವು ಕೊಡ್ರಿ, ನಿಮ್ ತಗ ಬರ್ತೀವಿ.
ಸುಮ್ಮನೆ ಕೊಂಡ್ರು. ಇನ್ನ ಇವ 3 ವರ್ಷ ನಾವ್ ಇದ್ರಿ.
ಹೌದು.
ಜಾಡ್ರ ಬಬಲಾದಿಗೆ ಹಾಡಕ್ ಹೋಗಿದ್ದೆವು.
ಜಾಡ್ರ ಬಬಲಾದಿಗೆ ನಮಗ ತಪ್ಸಿ ಮಹಾರಾಜರಿಗೆ ಹಾಡಿಕೆ.
ತಪ್ಸಿ ಮಹಾರಾಜರು ಏನಂದ್ರು? ಏ ಲಕ್ಕೆ ಮಗನ.
ಏ, ಹಂಗಲ್ಲಿಲ್ಲ ಅವರು.
ಏನಂದ್ರು?
ಅವರು ಲಾಗ್ ಹೊಡ್ಲಾಕತ್ತಾರೆ ತಾಳ್ ಬಿಡ ಅವರು.
ಲಾಗ.
ಹಾ, ಇದ್ಯಾರ ಕತ್ತಿ ಕುಸ್ತಿತ್ ನಾವ್ ಅಂದೆವು.
ಅಂದೆವು.
ಹಿಂಗ ಮಾಡಿ ತೋರ್ಸ್ರಿ ಅಂದ್ರ ಅವರು. ಇದಕ್ಕೆ ಗಾಡ್ಯಾಗ ಮನ್ಕೊಂಡಿತ್ತು, ಇದಕ್ಕೆ ಒಯ್ದು ತಲೆ ಮೇಲೆ ಟೈರ್ ಸುತ್ತಕೊಂಡು ಒಯ್ದು ಕೆರೆ ಯಾರು ಮಾಡಿ ಒಯ್ದು ದಿಮ್ಮಿನ ಮುಂದೆ ಕುಂಡ್ರಸ್ತೀವಿ ನಾವು.
ಕೆಳಗ್ ಲೋಡ್ ಕೊಟ್ಟಿವಿ ಹಿಂಗ.
ಹಾ, ಇದು ಬಡಿಯೋ ಡೋಳ ಅಂದೀವಿ. ಈ 3 ವರ್ಷ ಡೋಳ ಬಡ್ದಾವ ನಾವ.
ಬಡ್ದದ.
ಹಂಗತ್ತ ಹೆಣ್ಣು ಮೇಳು ಕರ್ತಾರ, ಗಂಡು ಮೇಳು ಕರ್ತಾರ.
ಯಾಕಂದ್ರ ಒಂದ್ ತಿಂಗಳದಾಗ 20 ರಾತ್ರಿ ಹಾಡ್ತಾನ್ರಿ ಅವ್ನು. ಒಬ್ರು 2-2 ಸಾವಿರ ಕೊಟ್ಟು ಕ್ಯೂ ಹಚ್ಚಾರ ಅವ್ನು ಬಾರ್ಸಕ್. ನಾನೇ ನನಗ ಹಚ್ತಾರ ಫೋನ್, ಕಳ್ಸ್ರಿ ನಿಮ್ಮ ಮಗನ, ಕಳ್ಸ್ರಿ ನಿಮ್ಮ ಮಗನ ಅಂತೇಳಿ. ಅಟ್ಟು ಬಟ್ಟು ಹೊಡೆದಾವು. ನಿದ್ದೆ ಕಾಯ್ದು ಕಾಯ್ದು ಯಾಕಡೆ ಅದಕ್ಕೆ ಬ್ಯಾಡೋ, ಹಾಡೋದು ಬ್ಯಾಡ ಅಂತ ನಾವು.
ನೋಡಿ ಅತ್ತ ಏನೋ.
ಅವ್ರು ಕ್ಯೂ ನಿಂತಾರ, ಕ್ಯೂ ಬಾರ್ಸಕ್ ಅವಂಗ.
2004ರಾಗ ಏನೋ 2002ರಾಗ ಒಂದು ಫೋಟೋ ತೆಗೆದ ಇಟ್ಟೆ ಇಟ್ಟೆ ಇದ್ದ ಅವ್ ಕುಂಬಿ ಮೇಲೆ ನಿಂದ್ರಿಸ್ತಾ
ಒಂದ್ ರಾತ್ರಿಗೆ 2000 ಕೊಡ್ತಾರೆ ಅವ್ನು.
ಅದಕ್ಕೆ ಯವ್ವ ಯವ್ವ ಅಲ್ಲತ್ತನ.
ಅದಕ್ಕೆ ಯಾವ ಯಾವ ಅಟ್ಟು ಬಟ್ಟು ಹೊಡೆದ.
ಅವ್ರ ಕೈಯಾಗ ಕೊಡ್ತಾನ ಮಗ ರೊಕ್ಕ. ನಮ್ ಕೈಯಾಗ ಕೊಟ್ಟಿದ್ರು ಕಲಸ ಹಾಕಿದ್ದು. ಕಸ್ತೂರಿ ಹತ್ತಿ ಕೊಡು ಆ ನೆಟ್ ನಮಗನ.